ನಮಸ್ಕಾರ ಸ್ನೇಹಿತರೆ, ಇಂದು ಭಾರತ ತಂಡ ಮೊದಲ ಪಂದ್ಯ ಸೇಡು ತೀರಿಸಿಕೊಂಡಿದ್ದಾರೆ. ಅದ್ಭುತವಾದಂಥ ನೂರು ರನ್ಗಳಿಂದ ಇವತ್ತು ಗೆದ್ದಿ ಗೆದ್ದಿರೋದು ನಮಗಂತೂ ಖುಷಿ ಆಗ್ತಾ ಇದೆ. ಮೊದಲ ಪಂದ್ಯ ಹದಿಮೂರು ರನ್ಗಳಿಂದ ಸೋತಿತ್ತು, ಆದರೆ ಇವತ್ತು ನೂರು ರನ್ಗಳಿಂದ ತಿರುಗೇಟು ಕೊಡ್ತಾರೆ. ಹಾಗಾಗಿ ಯಾವ ರೀತಿಯಾಗಿ ಇಲ್ಲಿ ಅಭಿಷೇಕ್ ಶರ್ಮಾ ಅವರು ದಾಖಲೆ ಬರೆದ್ರು, ಹಾಗೇನೆ ಈ ಪಂದ್ಯ ಹೈಲೈಟ್ಸ್ಗಳ ಚರ್ಚೆ ಮಾಡ್ತೀವಿ. ಸೋತ ನಂತರ ರಜಾ ಅವರು ಭಾರತ ಬಗ್ಗೆ ಏನೆಲ್ಲ ಹೇಳ್ತಾರೆ ಬನ್ನಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದರೆ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ನಾವು ಇದೇ ರೀತಿಗೆ ಲೈವ್ ಆಗಿ ಅಪ್ಡೇಟ್ ತರ್ತಾ ಇರ್ತೀವಿ. ನೀವು ಸಪೋರ್ಟ್ ಮಾಡಿದ್ರೆ ಲೈವ್ ಆಗಿ ಅಪ್ಡೇಟ್ ತರಕ್ಕಾಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಗೆದ್ದ ಭಾರತ ತಂಡ ಇವಾಗ ಎರಡನೇ ಪಂದ್ಯ ಆಡ್ತಾ ಇದ್ದಾರೆ. ಎರಡನೇ ಪಂದ್ಯದಲ್ಲಿ ಸಖತ್ತಾಗಿ ನೂರು ರನ್ಗಳಿಂದ ಗೆಲ್ತಾರೆ ಅಂತ ನಾನು ಅನ್ಕೊಂಡಿರಲಿಲ್ಲ. ಆದರೂ ಕೂಡ ಆ ರೀತಿಯಾಗಿ ಒಂದು ಒಳ್ಳೆ ರೀತಿಯಾಗಿ ಪ್ರದರ್ಶನ ಬಂದಿದೆ. ಮೊದಲ ಬ್ಯಾಟಿಂಗ್ ಮಾಡಿದ ಭಾರತ ತಂಡ ಕೇವಲ ಅಂದರೆ ಇಪ್ಪತ್ತು ಓವರ್ನಲ್ಲಿ ಎರಡು ನೂರ ಮೂವತ್ನಾಲ್ಕು ರನ್ ಮಾಡ್ತಾರೆ. ಇದಕ್ಕೆ ಪ್ರಮುಖ ಪಾತ್ರ ವಹಿಸಿದ್ದು ಅಭಿಷೇಕ್ ಶರ್ಮಾ ಅವರು. ಶತಕ ಬರುತ್ತೆ ಅವ್ರ ಕಡೆಯಿಂದ, ಮೂರು ಸಿಕ್ಸರ್ ಹೊಡೆಯುವ ಮುಖಾಂತರ ಶತಕ ಕಂಪ್ಲೀಟ್ ಮಾಡ್ತಾರೆ. ಆದರೆ ಇಲ್ಲಿ ಅಂದರೆ ಐವತ್ತು ರನ್ಗಳಿಂದ ಐವತ್ತು ರನ್ಗೆ ದಾಟ್ತಾರೆ. ಸೆಂಚುರಿಗೆ ದಾಟುವ ಸಂದರ್ಭದಲ್ಲಿ ಕೇವಲ ಹನ್ನೆರಡು ಎಸೆತಗಳಲ್ಲಿ ಐವತ್ತು ರನ್ ಮಾಡದಂತ ಡೇವಿಡ್ ಮಿಲ್ಲರ್ ಅವರು ಬಾಂಗ್ಲಾದೇಶ ವಿರುದ್ಧ ಎರಡು ಸಾವಿರದ ಹದಿನೇಳರಲ್ಲಿ ಕಂಪ್ಲೀಟ್ ಮಾಡಿದ್ರು. ಅದೇ ರೀತಿಯಾಗಿ ರೋಹಿತ್ ಶರ್ಮಾ ಕೂಡ ಶ್ರೀಲಂಕಾ ವಿರುದ್ಧ ಎರಡ್ ಸಾವಿರದ ಹದಿನೇಳರಲ್ಲಿ ಹನ್ನೆರಡು ಎಸೆತಗಳಲ್ಲಿ ಐವತ್ತು ರನ್ ಮಾಡ್ತಾರೆ. ಹಾಗೇನೆ ಇವತ್ತು ಕೂಡ ಹದಿಮೂರು ಎಸೆತಗಳಲ್ಲಿ ನಮ್ಮ ಅಭಿಷೇಕ್ ಶರ್ಮಾ ಅವರು ಕೇವಲ ಹದಿಮೂರು ಎಸೆತಗಳಲ್ಲಿ ಫಿಫ್ಟಿ ಕೂಡ ಕಂಪ್ಲೀಟ್ ಮಾಡ್ತಾರೆ. ಇದು ಒಂದು ದಾಖಲೆ ಅಂತ ಕೂಡ ಹೇಳ್ಬೋದಾಗಿದೆ ಅಂತ ಹೇಳ್ಬೋದು ಹೇಳ್ಬೋದಾಗಿದೆ. ಹಾಗೇನೆ ಒಂದು ರೋಹಿತ್ ಶರ್ಮಾ ಅವರು ಮೊದಲ ಟಿ ಟ್ವೆಂಟಿ ಶತಕ ಒಂದು ಸಿಕ್ಸರ್ ಮುಖಾಂತರನೇ ಕಂಪ್ಲೀಟ್ ಮಾಡಿದ್ರು. ಅದೇ ರೀತಿಯಾಗಿ ಇವಾಗ ಮತ್ತೆ ಅಭಿಷೇಕ್ ಶರ್ಮಾ ಅವರು ಸಿಕ್ಸರ್ ಮುಖಾಂತರನೇ ಶತಕ ಕಂಪ್ಲೀಟ್ ಮಾಡಿ ಇದೊಂದು ದಾಖಲೆ ಬರೆದಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ದಾಖಲೆ ಕೂಡ ಆಯಿತು. ಹಾಗಾಗಿ ನಮ್ಮ ಭಾರತ ತಂಡದ ಒಂದು ಮೊದಲ ಬ್ಯಾಟಿಂಗ್ ಮಾಡಿದ್ರಲ್ಲಿ ಅಭಿಷೇಕ್ ಶರ್ಮಾ ಅವರು ಕೇವಲ ನಲವತ್ತೇಳು ಎಸೆತಗಳಲ್ಲಿ ನೂರು ರನ್ ಕಂಪ್ಲೀಟ್ ಮಾಡಿದ್ದಾರೆ. ಎಂಟು ಸಿಕ್ಸರ್ ಕೂಡ ಬರ್ತಾ ಇದರಲ್ಲಿ. ಗಾಯಕ್ವಾಡ್ ಎಪ್ಪತ್ತೇಳು ರನ್ ಮಾಡ್ತಾರೆ. ರಿಂಕು ಸಿಂಗ್ ಅವರು ಕೂಡ ನಲವತ್ತೆಂಟು ರನ್ ಮಾಡ್ತಾರೆ ಇಪ್ಪತ್ತೆರಡು ಎಸೆತಗಳಲ್ಲಿ. ಮೇನ್ ಆಗಿ ಹತ್ತು ಕೊನೆಯ ಹತ್ತು ಓವರ್ನಲ್ಲಿ ನೂರ ಅರವತ್ತು ರನ್ ಮಾಡ್ತಾರೆ ಭಾರತ ತಂಡದವರು ಅಂತ ಹೇಳ್ಬೋದಾಗಿದೆ. ಇದರಲ್ಲಿ ಸ್ಟ್ರೈಕ್ ರೇಟ್ ಮುಖಾಂತರ ನೋಡಿದ್ರೆ ಹದಿನೆಂಟು ಎಸೆತಗಳಲ್ಲಿ ಬಾರಿಸಿದಂಥ ರಿಂಕು ಸಿಂಗ್ ಅವರು ಸಖತ್ತಾಗಿ ಎರಡು ನೂರ ಐವತ್ತೈದು ಸ್ಟ್ರೈಕ್ ರೇಟ್ ಮುಖಾಂತರ ಬ್ಯಾಟಿಂಗ್ ಆಡ್ತಾರೆ. ಅಭಿಷೇಕ್ ಶರ್ಮಾ ಅವರು ಕೂಡ ಎರಡು ನೂರ ಎಪ್ಪತ್ತೈದು ಸ್ಟ್ರೈಕ್ ರೇಟ್ ಮುಖಾಂತರ ಬ್ಯಾಟಿಂಗ್ ಆಡ್ತಾರೆ ಕೇವಲ ಕೊನೆಯಲ್ಲಿ. ಹಾಗೆಯೇ ಹನ್ನೊಂದು ಎಸೆತ ಇಲ್ಲಿ ಋತುರಾಜ್ ಗಾಯಕ್ವಾಡ್ ಅವರು ಮುನ್ನೂರು ಸ್ಟ್ರೈಕ್ ರೇಟ್ ಮುಖಾಂತರ ಕೊನೆಯಲ್ಲಿ ಬ್ಯಾಟಿಂಗ್ ಆಡ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಪ್ರದರ್ಶನದಿಂದ ಆದರೆ ನಮ್ಮ ಭಾರತದ ತಂಡದ ಒಂದು ಬಾಲಿಂಗ್ ವಿಭಾಗದಲ್ಲಿ ಇಲ್ಲಿ ನೋಡ್ಬೋದು, ವಿಷ್ಣು ಎರಡು ವಿಕೆಟ್ ಪಡೆದ್ರೆ ಹನ್ನೊಂದು ರನ್ ನೀಡಿ, ಹಾಗೆಯೇ ಅವೇಶ್ ಕುಮಾರ್ ಹದಿನೈದು ರನ್ಗೆ ಮೂರು ವಿಕೆಟ್ ಪಡಿತಾರೆ. ಹಾಗೆಯೇ ಮುಖೇಶ್ ಕುಮಾರ್ ಕೂಡ ಮೂವತ್ನಾಲ್ಕು ರನ್ಗೆ ಮೂರು ವಿಕೆಟ್ ಪಡಿತಾರೆ. ಈ ರೀತಿಯಾಗಿ ಇವರ ಬ್ಯಾಲಿಂಗ್ನಿಂದ ನಮ್ಮ ಭಾರತ ತಂಡ ಆರಾಮಾಗಿ ನೂರು ರನ್ಗಳಿಂದ ಗೆಲ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಜಿಂಬಾಬ್ವೆದವರು ಅತಿ ಹೆಚ್ಚು ರನ್ ಮಾಡಿದವರು ಯಾರು ಅಂದರೆ ಇಲ್ಲಿ ಒಟ್ಟಾರೆಯಾಗಿ ನಲವತ್ತು ಮೂರು ರನ್ ಮಾಡ್ತಾರೆ. ಇವರೇ ಒಂದು ಅತಿ ಹೆಚ್ಚು ರನ್ ಮಾಡ್ತಾರೆ. ಹಾಗಾಗಿ ಭಾರತ ತಂಡಕ್ಕೆ ಗೆಲುವಿಗೆ ಆರಾಮಾಗಿ ಗೆಲುವು ತಂದು ಕೊಡ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಗೆದ್ದ ನಂತರ ನಮ್ಮ ಭಾರತ ತಂಡ ಮತ್ತೆ ರಜಾ ಅವರು ಸೋತ ನಂತರ ಏನು ಹೇಳ್ತಾರೆ ಅಂದರೆ, ಚಾಂಪಿಯನ್ ಆದಂಥ ತಂಡವನ್ನು ವಿರುದ್ಧ ಸೋಲಿಸೋದು ತುಂಬ ಕಷ್ಟ ಆಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಹಾಗೆಯೇ ಮೊದಲ ಪಂದ್ಯ ಗೆದ್ದಿರೋದು ತುಂಬ ಕಷ್ಟಪಟ್ಟೇ ಗೆದ್ದಿದ್ದೀವಿ, ಕೇವಲ ಹದಿಮೂರು ರನ್ಗಳಿಂದ ಗೆದ್ದಿದ್ದೀವಿ. ಇವತ್ತು ನಾವು ಗೆಲ್ಲಬೇಕಾದ ಪಂದ್ಯ, ಆದರೆ ಭಾರತ ಬ್ಯಾಟರ್ಗಳು ಮತ್ತು ಬಾಲರ್ಗಳನ್ನು ಕಾಡಿ ನಮ್ಮನ್ನು ಸೋಲಿಸಿದ್ದಾರೆ. ಒಳ್ಳೆ ತಂಡ ಅಂತ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ಭಾರತ ತಂಡದ ಒಂದು ಮುಂದಿನ ಮೂರನೇ ಪಂದ್ಯ ಮೂರನೇ ಪಂದ್ಯ ಹತ್ತನೇ ತಾರೀಕಿಗೆ ಪಂದ್ಯ ಪ್ರಾರಂಭ ಆಗುತ್ತೆ. ಈ ಪಂದ್ಯ ಯಾರು ಗೆಲ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡಿರಿ. ಇನ್ನೊಂದು ಮಾತು ಹೇಳಿದ್ದಾರೆ ನಮ್ಮ ಭಾರತ ತಂಡದ ಬಗ್ಗೆ ಅಂದರೆ, ಭಾರತ ತಂಡದಲ್ಲಿ ಅದ್ಭುತವಾದಂಥ ಬ್ಯಾಟರ್ ಇದ್ದಾರೆ, ಬಾಲರ್ ಇದ್ದಾರೆ, ಈ ಈ ರೀತಿಯಾಗಿ ಒಂದು ಪ್ರದರ್ಶನ ಕೊಟ್ಟಿದ್ದಾರೆ. ನಮ್ಮ ಕಡೆಯಿಂದ ಒಂದು ಬ್ಯಾಟಿಂಗ್ ವಿಭಾಗದಲ್ಲಿ ಒಂದು ಫೇಲ್ ಆಗಿದ್ದರಿಂದ, ಬಾಲಿಂಗ್ ವಿಭಾಗದಲ್ಲಿ ಫೇಲ್ ಆಗಿದ್ದರಿಂದ ನಾವು ಇವತ್ತು ಸೋತೀವಿ ಅಂತ ಕೂಡ ಕಾರಣ ಕೊಟ್ಟಿದ್ದಾರೆ. ಹಾಗಾಗಿ ನಿಮ್ಮ ಅಭಿಪ್ರಾಯದ ಪ್ರಕಾರ ಇವತ್ತು ನಮ್ಮ ಅಭಿಷೇಕ್ ಶರ್ಮಾ ಬಗ್ಗೆ ನೀವೇನಂತೀರ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು. ಸಿಗೊಂಡ್ರೆ.